ನಮಸ್ಕಾರ. ನಿಮಗೆಲ್ಲರಿಗೂ ತಿಳಿದಂತೆ ಮೊನ್ನೆ ನಡೆದಿರ್ತಕ್ಕಂಥ ಬಸವ ಜಯಂತಿಯ ಸಮಯದಲ್ಲಿ ವಿಜಯಪುರ ನಗರದ ಶಾಸಕರಾದಂಥ ಬಸನಗೌಡ ಯತ್ನಾಳ್ ಅವರು, ನನ್ನ ತಂದೆ Shivanand Patil ಅವರು ಜವಳಿ ಕಬ್ಬು ಅಭಿವೃದ್ಧಿ ಮತ್ತು ಕೃಷಿ ಮಾರುಕಟ್ಟೆಯ ಸಚಿವರಿಗೆ ಒಂದು ಸವಾಲು ಹಾಕಿದರು. ನೀವು ನಿಜವಾಗ್ಲೂ ರಾಜಕಾರಣಿ ಆಗಿದ್ದರೆ ರಾಜೀನಾಮೆ ನೀಡಿ ನಮ್ಮ ವಿರುದ್ಧ ಸ್ಪರ್ಧೆ ಮಾಡ್ರಿ ಅಂತಕ್ಕಂಥ ಸವಾಲು ಹಾಕಿದರು. ಆ ಸವಾಲನ್ನು ಸ್ವೀಕರಿಸಿ ನನ್ನ ತಂದೆಯವರು ಈಗಾಗಲೇ ಬಸವನ ಬಾಗೇವಾಡಿ ವಿಧಾನಸಭಾ ಕ್ಷೇತ್ರಕ್ಕೆ ರಾಜೀನಾಮೆಯನ್ನು, ಷರತ್ಬದ್ಧ ರಾಜೀನಾಮೆಯನ್ನು ನೀಡಿದ್ದಾರೆ. ಏನಾದರೂ ಬಸನಗೌಡರಿಗೆ ಆ ರಾಜೀನಾಮೆ ಪತ್ರ, ರೆಸಿಗ್ನೇಷನ್ ಲೆಟರ್ ಸರಿ ಅನ್ನಿಸ್ಲಿಲ್ಲಪ್ಪ ಅಂದ್ರೆ ಅವರೇ ಒಂದು ಡ್ರಾಫ್ಟ್ ತಯಾರು ಮಾಡಲಿ, ಅದರಂತೆ ನಾವು ಕೂಡ ಡ್ರಾಫ್ಟ್ ತಯಾರು ಮಾಡ್ತೀವಿ. ಇಬ್ಬರು ಜೊತೆಯಲ್ಲಿ ಹೋಗ್ಬಿಟ್ಟು ಸಭಾಪತಿಗಳಿಗೆ ನಮ್ಮ ನಮ್ಮ ಡ್ರಾಫ್ಟನ್ನು ಸಬ್ಮಿಟ್ ಮಾಡೋಣ. ನಮ್ಮದೇ ಮೊದಲು ಅಂಗೀಕಾರ ಆಗಿ ಅದಾದ್ಮೇಲೆ ಅವ್ರದ್ದು ಅಂಗೀಕಾರ ಆಗಲಿ ಅಂಥೇಳಿ ಇನ್ನೊಮ್ಮೆ ನಾನು ಮಾಧ್ಯಮದ ಮುಖಾಂತರ ಆಹ್ವಾನ ಮಾಡ್ಲಿಕ್ಕೆ ಬಯಸ್ಲಿಕ್ಕತ್ತೀನಿ. ಅವ್ರೇನಾದರೂ ಇದ್ರ ತಕ್ಕಂತೆ ನಡೀಲಿಲ್ಲಪ್ಪ ಅಂದ್ರೆ ನಾನು ಕೂಡ ನನ್ನ ಮುಂದಿನ ಪೀಳಿಗೆಗೆ, ನನ್ನ ಮಕ್ಕಳಿಗೆ ಹೇಳಬೇಕಾತೈತಿ, ನಿಮ್ಮ ಮುತ್ಯಾರು ಇಂಥ ವ್ಯಕ್ತಿ ಜೊತೆ, ನಪೌಸರ ಜೊತೆ ಜಗಳ ಆಡಬೇಕಾಗಿತ್ತು, ಜಗಳ ಆಡಬೇಕಾಗಿತ್ತು ಅಂಥೇಳಿ ನಾನು ನನ್ನ ಮುಂದಿನ ಪೀಳಿಗೆಗೆ ಹೇಳಬೇಕಾಗ್ತೈತಿ. ಇನ್ನೊಂದು ನಾನು ಅವ್ರಿಗೆ ಪ್ರಶ್ನೆ ಕೇಳಲಿಕ್ಕೆ ಬಯಸ್ಲಿಕ್ಕತ್ತೀನಿ. ಅವರು Bijapur ನಗರಕ್ಕೆ ನೀಡಿರ್ತಕ್ಕಂಥ ಸೇವೆ ಏನೈತಿ? ನಮ್ಮ ಮುತ್ಯ ಸಿದ್ದರಾಮಪ್ಪ ಪಾಟೀಲ್ ಅವರು ಕಾರ್ಪೊರೇಷನ್ ಪ್ರೆಸಿಡೆಂಟ್ ಆಗಿದ್ದರು. ಅಷ್ಟೇ ಅಲ್ಲ, ನನ್ನ ತಂದೆಯವರು ಸಹ Bijapur ನಗರಕ್ಕೆ ಕಾರ್ಪೊರೇಷನ್ ಪ್ರೆಸಿಡೆಂಟ್ ಆಗಿದ್ದರು. ಕೇವಲ ಇಪ್ಪತ್ತ್ಮೂರೇನು ಇಪ್ಪತ್ನಾಲ್ಕು ವಯಸ್ಸಕ್ಕೆ ಅವರು ಚುನಾಯಿತ ಸದಸ್ಯರಾಗಿ, ಅಧ್ಯಕ್ಷರಾಗಿ ಆ ಕಾಲದಾಗ ಎಲ್ ಬಿ ಎಸ್ ಮಾರ್ಕೆಟ್ ಉದ್ಘಾಟನೆ ಆಗಿತ್ತು. ನಿನ್ನೆ ಮಾಧ್ಯಮದವ್ರ ಜೊತೆ ಮಾತಾಡೋತ್ನಾಗ ಹೇಳಿದ್ರು, ಸುಮಾರು ಮೂರು ಸಾವಿರ ಆಸ್ತಿಗಳನ್ನು ಸೃಷ್ಟಿ ಮಾಡಿದ್ರು. ಅದ್ರ ಅದು ಇವತ್ತು ಕಮ್ಮಿ ಮಾ ಆಗ್ತಾ ಆಗ್ತಾ ಕೇವಲ ಒಂದು ಏಳ್ನೂರೇನು ಎಂಟುನೂರು ಆಸ್ತಿಗಳು ಉಳ್ದೈತಿ. ಹೋದ ಅವಧಿಯಲ್ಲಿ ಹೆಲ್ತ್ ಮಿನಿಸ್ಟರ್ ಆದಾಗ ಜಿಲ್ಲಾ ಆಸ್ಪತ್ರೆಯನ್ನು ಕೂಡ ಕಟ್ ತೋರಿಸಿದ್ರು. ಇಂಥ ಹತ್ತು ಹಲವಾರು ಸಾರ್ವಜನಿಕ ಕೆಲಸಗಳನ್ನು ಮಾಡ್ತಾ ಬಂದಿದ್ರು. ಅವ್ರ ರಾಜಕೀಯ ಜೀವನದಾಗ ನಿಸ್ವಾರ್ಥವಾದಂಥ ಸೇವೆ ಬಿಟ್ಟರೆ ಅವ್ರೇನೂ ಸಲ್ಲಿಸಿಲ್ಲ ಅಂಥೇಳಿ ಭಾಳ ಆತ್ಮಸಾಕ್ಷಿದಿಂದ ನನಗೆ ಹೇಳಲಿಕ್ಕೆ ಸಂತೋಷ ಅನ್ನಿಸ್ತೈತಿ. ಆದರೆ ಇನ್ನೊಂದು ಕೈಯಲ್ಲಿ ನೀವು ಅವರನ್ನು ನೋಡ್ರಿ, ಅವ್ರು ಕೇವಲ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಮಾಡ್ಕೋತ ಹೋದರು, ಖಾಸಗಿ ಆಸ್ಪತ್ರೆ ಮಾಡಿದರು. ಅದನ್ನು ಸಾಲಿಲ್ಲ, ಮುಂದೆ ಬಂದು ಒಂದು ಸಕ್ರೆ ಫ್ಯಾಕ್ಟ್ರಿನೋ ಎಥನಾಲ್ ಫ್ಯಾಕ್ಟ್ರಿ ಏನೋ ಮಾಡಿದರು. ಆದ್ರೆ ನಾನು ಅವ್ರಿಗೆ ಕೇಳಲಿಕ್ಕೆ ಬಯಸ್ಲಿಕ್ಕತ್ತೀನಿ, Bijapur ನಗರದಾಗ ನಿರುದ್ಯೋಗದ ಸಮಸ್ಯೆ ಇಲ್ಲೇನೋ, ಇಲ್ಲಿಯ ಹುಡುಗರಿಗೆ ನೌಕರಿ ಬೇಕಾಗಿರ್ಲಿಲ್ಲೇನೋ, ಯಾಕೆ ಆ ಫ್ಯಾಕ್ಟ್ರಿ ಹೋಗಿ ಬೀದರ್ದಾಗ ತೆಗಿಬೇಕಾಯ್ತು, ಗುಲ್ಬರ್ಗ ಸಾರಿ ಚಿಂಚೋಳಿದಾಗ ಏನೋ ತೆಗೆದ್ರು. ನಿಜವಾಗ್ಲೂ ಅವ್ರಿಗೆ ನಮ್ಮ ಜಿಲ್ಲೆ ಮೇಲೆ ಅವ್ರಿಗೆ ಕಾಳಜಿ ಇತ್ತು, ಈ ಕ್ಷೇತ್ರದ ಜನದ ಮೇಲೆ, Bijapur ಜನರ ಮೇಲೆ ಕಾಳಜಿ ಇತ್ತಪ್ಪ ಅಂದ್ರೆ ಇಲ್ಲೇ ಉದ್ಯೋಗ ಸೃಷ್ಟಿ ಮಾಡ್ಲಿಕ್ಕೆ ಅವಕಾಶ ಇತ್ತು. ಆದ್ರೆ ಇಷ್ಟೆಲ್ಲ ಆಸ್ತಿ ಅಂತಸ್ತು ಗಳಿಸುತ್ನಾಗೆ ನಾನು ಬಡುವದಿನ ಬಡುವದಿನ ಅನ್ಕೋತೆ ಇದನ್ನೆಲ್ಲ ಮಾಡ್ಕೋತ ಬರ್ಲಿಕ್ಕತ್ತಾರ ಇಲ್ಲಿ ತನ. ನಮಗ್ ಭ್ರಷ್ಟರ ಅಂತಾರ, ಅವ್ರು ಇಂಥವೆಲ್ಲ ಮಾಡ್ತಾರೆ ಕೆಲ್ಸಗಳು. ಅದಕ್ಕಿದು ಹೇಳಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇವತ್ತು ಬಂದೈತಿ. ಅದಷ್ಟೇ ಅಲ್ಲ, ನೀವು ನೋಡ್ರಿ, ಅವರು ಮಾತಾಡ್ತಾ ಆಡ್ತಾ ನಮ್ಮ ಬಸವನ ಬಾಗೇವಾಡಿ ಮತಕ್ಷೇತ್ರಕ್ಕೆ ಬೈದು ಬಿಟ್ರು. ಅವ್ರಿಗೆ ಇಲ್ಲಿ ತನಕ ಬರೀ Bijapur ನಗರ ಪಾಕಿಸ್ತಾನ್ ಗತ್ಲೆ ಕಾಣ್ಲಿಕತ್ತಿತ್ತು. ಈಗ ನಮ್ಮ ಧರ್ಮ ಅಧಿಕಾರಿಗಳು, ನಾನೊಬ್ಬ ಲಿಂಗಾಯತ, ನಮ್ಮ ಧರ್ಮಾಧಿಕಾರಿಗಳು ಹುಟ್ಟಿರ್ತಕ್ಕಂಥ ಜನ್ಸಿರ್ತಕ್ಕಂಥ ಊರಿಗೆ ಅವರು ಪಾಕಿಸ್ತಾನ ಅಂತ ಕರೀತಾರೆ. ಅಂದ್ರೆ ನೀವೇ ತಿಳ್ಕೋಬೇಕು ಅವ್ರು ಯಾವ ಮಟ್ಟಕ್ಕೆ ಬಂದಾರ ಅಂತ ಹೇಳಿ. ನಮ್ಮ ಮತದಾರರಿಗೆ ಏನು ಅನ್ನಿಸ್ಬೇಕು? ನಮ್ಮ ತಂದೆಯವರು ಇವತ್ತು ರಾಜೀನಾಮೆ ನೀಡಬೇಕಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ಮಾತು ಹೇಳಿದರು, ಇವ್ರು ಬರೇ ನನ್ ನನಗೆ ಧಕ್ಕೆ ತಂದಿಲ್ಲ, ನನ್ನ ಕ್ಷೇತ್ರದ ಮತದಾರರು. ಈಗ ಇಲ್ಲಿ ನಮ್ಮ ಪಿಂಟುಗೌಡ್ರು ಅದಾರ, ನಮ್ಮ ರಿಹಾನ್ ಅದಾರ, ನೀವೇನ್ರಿ ಪಾಕಿಸ್ತಾನ್ಲೇ ಬಂದಿರೇನು? ಅವರೆಲ್ಲ ಇಲ್ಲೇ ಹುಟ್ಟು ಬೆಳೆದಿರ್ತಕ್ಕಂಥವ್ರಿಗೆ ಇವರು ಪಾಕಿಸ್ತಾನೀಸ್ ಅಂತ ಹೇಳ್ತಾರೆ. ಇಂಥ ಮಟ್ಟಕ್ಕೆ ಇವ್ರು ಇಳಿದು ಬಿಟ್ಟಾರ. ಅದಷ್ಟೇ ಅಲ್ಲ, ಅವ್ರ ಪ್ರವಾದಿಗಳಿಗೂ ಬೈದರು. ಇನ್ನೊಂದು ಒಂದು ಮಾತು ಮುಂದೆ ಹೋಗಿ ನಮ್ಮ ಬಸವಣ್ಣನವರಿಗೆ ಏನು ಹೇಳ್ತಾರಪ್ಪ ಅಂದ್ರೆ, ಗುರು ಬಸ್ ಜಗದ್ಗುರು ಬಸವೇಶ್ವರವರು ಹೊಳಿ ಹಾರ್ಯಾರ ಅಂತಕ್ಕಂಥ ಮಾತನ್ನು ಕೂಡ ಅವ್ರು ಆಡ್ಬಿಟ್ರು.
ನಮ್ಮ ಧರ್ಮಗುರುಗಳು ಧರ್ಮಾಧಿಕಾರಿಗಳು ಕಲಿಸ್ಕೊಡೋದು ಏನಪ್ಪಾ ಅಂದ್ರೆ, ನೀವೇನು ಹೇಳ್ಬೇಕಂತೀರೋ ಅದನ್ನ ಹೇಳಲಾರ್ದೆ ನೀವು ಸಾಯ್ಲಿಕ್ಕೆ ಹೋಗ್ಬೇಡ್ರಿ, ಆತ್ಮಹತ್ಯೆ ಮಾಡೋದು ಪಾಪ, ಇಂಥದ್ದು ನಮ್ಮ ಧರ್ಮದಾಗ ಕಲಿಸ್ಕೊಟ್ಟಾರ. ಹಿಂಗಾಗಿ ಅವ್ರು ನಿಜವಾದ ಲಿಂಗಾಯತರ ಅದಾರೋ ಅಲ್ಲೋ ಅನ್ನೋದೇ ನನಗೆ ಸಂಶಯ ಆಗ್ಬಿಟ್ಟೈತಿ ಇವತ್ತು. ಅದಕ್ಕೆ ಅವರು ಇಂಥ ಮಾತುಗಳು, ತುಚ್ಚ ಮಾತುಗಳು ಇವತ್ತು ಆಡಬಾರ್ದಾಗಿತ್ತು. ಅವ್ರು ಮಾಡಬೇಕಾಗಿದ್ದು ಸಾರ್ವಜನಿಕರ ಸೇವೆ ಇತ್ತು, ಮಾಡ್ಲಿಕತ್ತಿದ್ದು ಬೇರೆನೆ ಮಾಡ್ಲಿಕತ್ತಾರ ಇವತ್ತು. ಇನ್ನೊಂದು ಒಂದು ಮಾತು ನಾನು ಮುಂದೋಗಿ ಹೇಳ್ಬೇಕಾಗ್ತೈತಿ ಇವತ್ತಿನ ದಿವಸ. ಅದಕ್ಕೆ ಇವರೆಲ್ಲ ಇವತ್ತೇನು ಮೊನ್ನೆ ನಮ್ಮ ತಂದೆಯವ್ರು ಮಾತಾಡೋತ್ನ ಹೇಳಿದ್ರಲ್ಲ, ಅವರು ಏನೋ ಇನ್ಸಾನ್ ಅಲ್ಲ, ಅವರು ಶೈತಾನ್, ಮನುಷ್ಯ ಅಲ್ಲ, ಅವನು ದೆವ್ವ ಇದ್ದಂಗೆ ಅದಾನ ಅಂತ ಹೇಳಿ. ಯಾಕಂದ್ರೆ ಇಂಥ ಮಾತುಗಳು ಪ್ರವಾದಿಗಳಿಗೆ, ಹಾ ಬಸವಣ್ಣನವರಿಗೆ, ಧರ್ಮಗುರುಗಳು, ಧರ್ಮ ಅಧಿಕಾರಿಗಳಿಗೆ ಬೈಯುವಂಥದ್ದು. ಇವ್ರೇನಿದ್ರೇನು ಬಸವಣ್ಣನವರು ಹೊಳಿ ಹಾರೋತ್ನಾಗ ಹೋಗಿ ನೋಡ್ದಂಗೆ ಇವರೆಲ್ಲ ಮಾತಾಡ್ತಾರೆ. ಯಾ ಅಧಿಕಾರ ಐತೆ ಅವ್ರಿಗೆ ಬಸವನ ಬಾಗೇವಾಡಿ ಪಾಕಿಸ್ತಾನ ಐತಿ ಅಂತ ಹೇಳಾಕ? ಅದಕ್ಕೆ ಒಂದು ಹೆಜ್ಜೆ ಮುಂದೆ ಹೋಗಿ ಇವರಷ್ಟೇ ಅಲ್ಲ, ಇನ್ನೊಬ್ರು ರಾಜಕಾರಣಿಗಳು, ಬರೇ ಇವ್ರತ್ತಲ್ಲ, ಭಾಳ ರಾಜಕಾರಣಿಗಳು ನಮಗ ನಮ್ಮ ತಂದೆಯವ್ರ ಮೇಲೆ ಅಷ್ಟೇ ಅಲ್ಲ, ನಮ್ಮ ಕುಟುಂಬದ ಮೇಲೆ ಒಂದು ಅಪವಾದನೆ ಮಾಡ್ಕೋತ ಬಂದಾರ, ಅನಾದಿ ಕಾಲದಿಂದ ಮಾಡ್ಕೋತ ಬರ್ಲಿಕತ್ತಾರ. ನಾವು ಸಾರಾಯಿ ಮದ್ಯಪಾನ ಮಾರುವಂತ ಕುಟುಂಬದಿಂದ ಬಂದಾರ ಇವರು ಅಂತ ಹೇಳಿ. ನಾನು ಈ ಮನಿ ಮಗ ಅದೀನಿ, ನಮ್ಮ ತಂದೆಯವ್ರನ್ನ ನೋಡ್ಕೋತ ಬೆಳ್ತೀನಿ. ನಮ್ಮ ತಂದೆಯವ್ರನ್ನ ನೋಡ್ಕೋತ ಬೆಳೆಯೋದು ಅಷ್ಟೇ ಅಲ್ಲ, ನಮ್ಮ ಚಿಕ್ಕಪ್ಪ ಅವ್ರಿಗೂ ನೋಡ್ಕೋತ ಬೆಳ್ದೀನಿ, ನಮ್ಮ ದೊಡ್ಡಪ್ಪ ಅವ್ರಿಗೂ ನೋಡ್ಕೋತ ಬೆಳ್ದೀನಿ. ಅವ್ರ ಜೀವನದಾಗ ಒಮ್ಮೆನೂ ಮದ್ಯಪಾನ ಸೇವನೆ ಮಾಡಿಲ್ಲ, ಒಮ್ಮೆನೂ ದಾರು ಮುಟ್ಟಿಲ್ಲ. ಇನ್ನೊಂದು ಕೈಯಾಗ ಇವ್ರು Bijapur ನಗರದು ಒಂದು ಪವಿತ್ರ ಸ್ಥಳ ಸಿದ್ದೇಶ್ವರ ಗುಡಿ ಮುಂದೆ ನಿಂತಿ ನಶೆ ಒಳಗ ಹೊಲಸ್ ಹೊಲಸ್ ಬೇಗಳ ಬೈತಾರ ಯುವಕರ ಮುಂದೆ, ಕುಡದಿ ಯುವಕರ ಮುಂದೆ ಬೇಗಳ ಬೈತಾರ. ಬಹುತೇಕ ಗುಡಿ ಹೊರಗೆ ಕೂತಿರ್ತಕ್ಕಂಥ ಭಿಕ್ಷಕಗೂ ಅನಿಸ್ಬಾರ್ದು, ನನ್ನ ಮಗ ಇವನಂಗ ಆಗ್ಬೇಕು ದೊಡ್ಡವ ಆಗಿ ಅಂತ ಹೇಳಿ. ಅಂಥ ಒಂದು ಪರಿಸ್ಥಿತಿ ನಮ್ಮ ಎದುರಿಗೆ ಈಗ ಸೃಷ್ಟಿ ಆಗ್ಲಿಕತ್ತೈತಿ. ಯುವಕರಿಗೆ ಬೇಕಾಗಿದ್ದು ಒಂದು, ಇವ್ರು ಮಾಡ್ಲಿಕತ್ತಿದ್ದು ಇನ್ನೊಂದು. ಇಂಥವೆಲ್ಲ ಭಾಳ ದಿಟ್ಟವಾಗಿ ನಾವು ಈ ಸರಿ ವಿರೋಧಿಸ್ಬೇಕು ಅಂತ ಹೇಳಿ ನಿರ್ಣಯ ಮಾಡೀವಿ. ಮತ್ತು ಅವ್ರು ಏನು ಹೇಳ್ತಾರ ಅವ್ರ ಗಮನಕ್ಕೆ ಇರೋದಿಲ್ಲ. ಒಂದೊಂದು ಸರಿ ಬಹುತೇಕ ಮುಂದೆ ಒಂದು ದಿವಸ ಆಶ್ಚರ್ಯ ಆಗೋದಿಲ್ಲ ನನಗೆ, ಹೋಗಿ ಈ ಗೋಲ್ ಗುಂಬಜ್ ಮುಸ್ಲಿಮ್ಸ್ ಕಟ್ಟ್ಯಾರ ಒಡೆದ್ ಬಿಡೋಣ ಅಂತಕ್ಕಂಥ ಮಾತಾಡಿದ್ರೂ ನನಗೆ ಆಶ್ಚರ್ಯ ಇಲ್ಲ.
ಅಂದ್ರೆ ಅವರಲ್ಲಿ ಎಂಥ ಗುಣ ಬರಬೇಕಪ್ಪ ಅಂದ್ರೆ, ಹೌದು ಒಂದು ವರ್ಲ್ಡ್ ಹೆರಿಟೇಜ್ ಸೈಟ್ ಐತೆ ನಮ್ಮ ಊರಾಗ, ಅದನ್ನು ಉಪಯೋಗಿಸ್ಕೊಂಡು ಟೂರಿಸಮ್ ಹೆಚ್ಚು ಮಾಡೋಣ, ಇಲ್ಲಿ ವ್ಯವಹಾರ ಹೆಚ್ಚಾಗಿ ಮಂದಿ ಜೀವನ ಹಸನಾಗಲಿ ಅಂತಕ್ಕಂಥ ಸಣ್ಣ ಕಾಮನ್ ಸೆನ್ಸ್ ವಿವೇಚನೆ ಅವರಲ್ಲಿಲ್ಲ. ಉಲ್ಟಾ ಬೈಯೋದು, ಎಲ್ಲ ಕಡೆ ಕಬರದ ಅಂತ ಹೇಳೋದು, ಇದು ಅವರಿಗೆ ಶೋಭೆ ತರುವಂಥ ಮಾತುಗಳಲ್ಲ. ಮತ್ತು ಅವ್ರು ಸೆಂಟ್ರಲ್ ಮಿನಿಸ್ಟರ್ ಅದಾರತ್ತು ಹೇಳ್ತಾರೆ, ನನಗೆ ಹ್ಯಾಂಗೆ ಆಗ್ಯಾರ ಅನ್ನೋದು ನನಗೆ ಇನ್ನೂ ತನಕ ತಿಳಿಯಲಾಗೈತಿ.
ಸರ್, ಅವ್ರ ವೈಯಕ್ತಿಕ ಕುಟುಂಬದ ಬಗ್ಗೆ ಅತಿ ಅಲಿಗೇಷನ್.
ಹೌದು ಹೌದು, ಯಾಕಂದ್ರೆ ಪಬ್ಲಿಕ್ ಸ್ಪೇಸ್ದಾಗ ಅವ್ರದ್ದು ಸರ್ವಿಸ್ ಇಲ್ಲ. ಹೇಳ್ಕೊಳಕ ನಾನು ಏನು ಮಾಡೀನಿ ಅಂತ ಅವ್ರಿಗೆ ಕೇಳಿದ್ರೆ ನಾನು ಬರೀ ಊರು ತುಂಬ ವೃತ್ತ ಮಾಡೀನಿ ಅಂತ ಹೇಳ್ಬೋದು. I think ಮೊನ್ನೆ ಮೊನ್ನೆ ಎಲ್ಲೋ ಲಾ ಆಗಿತ್ತು, ಸ್ಟ್ಯಾಚ್ಯೂ ಸರ್ಕಲ್ಗಳದಾಗ ಮಾಡುವಂಗಿಲ್ಲ ಹಂಗೇನೋ ನಾನು ಕೇಳಿದ್ದೆ, ಅದು ಖರೆಯೋ ಸುಳ್ಳು ಗೊತ್ತಿಲ್ಲ. ಬಟ್ ಈ ರಾಜಕಾರಣಿದು ಅಚೀವ್ಮೆಂಟೇ ಸ್ಟ್ಯಾಚ್ಯೂ ಮಾಡೋದಾಗ್ಬಿಟ್ಟೈತಿ. ಎಷ್ಟು ಆದಾಯ ಹೆಚ್ಚಾಗೈತಿ ಮುನ್ಸಿಪ್ಯಾಲಿಟಿದು, what great government institution ತೊಗೊಂಬಂದಾರ, ಯಾವ ಕ್ಯಾನ್ಸರ್ ಹಾಸ್ಪಿಟಲ್ ತಂದಾರ, ಏನೂ ಅಂಥದ್ದು ಮಾಡೇ ಇಲ್ಲ ಇವರು, ಹೇಳ್ಕೊಳಕಿಲ್ಲ. ಹಿಂಗಾಗಿ ಬೈಯುದ್ರಲ್ಲೇ ಜನ ಅವರಿಗೆ ಕೇಕೆ ಹಾಕ್ತಾರ ಅಂತ ಹೇಳಿ ತಿಳ್ಕೊಂಡು ಅವ್ರು ಇಂಥ ಮಾತುಗಳು ಆಡ್ಲಿಕ್ಕತ್ತಾರ. ಬಸವನ ಬಾಗೇವಾಡಿ ಜನ ನಮ್ಮವರು, ಇನ್ನೊಂದು ಹೇಳ್ತೀನಿ, ಅವ್ರಿಗೆ ಆಹ್ವಾನ ನಿಮಗೆ ಮೊದಲೇ ಈಗ ಮಾಡಾತಿದ್ದೆ, ಈಗ ಇನ್ನೊಮ್ಮೆ ಹೇಳ್ತೀನಿ, ನಮ್ಮ ಜನ ಹಳ್ಳಿ ಜನ ಮುದ್ದಿರ್ಬೋದು, ಮೂರ್ಖರಲ್ಲ. ನೀವು ಬಂದು ಏನಾದರೂ ಅಲ್ಲಿ ಕುಡಿದು ಗುಡಿ ಮುಂದೆಲ್ಲ ಗೊಡ್ಡ ಭಾಷಣ ಆಡ್ಲಿಕ್ಕತ್ರ ಬಹುತೇಕ ಆ ಜನ ನಿಮ್ಮ ಮೇಲೆ ಕಲ್ಲು ಒಗೆಯುವಂಗೆ ಅದಾರ. ಅದು ನಿಮ್ಮ ಗಮನದಾಗಿದ್ದಿ ನೀವು ಬರ್ರಿ ಅಂತ ಹೇಳಲಿಕ್ಕೆ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ಲಿಕ್ಕತ್ತೀನಿ. ಮತ್ತು ಹೆಸರು ಬಗ್ಗೆಯೂ ಹೇಳಿದರು ಇವರು, ನಿಮ್ಮ ಹೆಸರು ಬದಲಾಯಿಸ್ತೀರಿ ಬದಲಾಯಿಸಿರಿ ಹಂಗ ಹಿಂಗ ಅಂತ ಹೇಳಿದ್ರು. ನಮ್ಮ ತಂದೆಯವ್ರ ಬರ್ತ್ ಸರ್ಟಿಫಿಕೇಟ್ ಅಂತೂ ತಮ್ಮದು ತೋರ್ಸ್ಯಾರ, ನಮ್ಮ ಮುತ್ಯಂದ ಬರ್ತ್ ಸರ್ಟಿಫಿಕೇಟು ನಮ್ಮ ಕಡೆ ಐತಿ. ಮತ್ತು ನಮ್ಮ ಮನೆಯಲ್ಲಿ ಪರಂಪರೆ ಎಂಥದೈತಪ್ಪ ಅಂದ್ರೆ, ನಾನು ದಕ್ಷಿಣ ಕರ್ನಾಟಕ ನಮ್ಮ ತಂದೆ ತಾಯಿಯವರು ಒಳ್ಳೆಯ ಸಂಸ್ಥೆಗಳದಾಗ ಇವ ಸ್ವಲ್ಪ let him get education and come back to Bijapur ಅನ್ನುವಂಥ ಒಂದು ನಿಟ್ಟಿನಲ್ಲಿ ಸಂಸ್ಥೆಗಳಿಗೆ ಒಳ್ಳೆ ಸಂಸ್ಥೆಗಳದಾಗ ನಂಗೆ ಸೇರಿಸಿದ್ರು ವಿದ್ಯಾಭ್ಯಾಸ ಪಡೀಲಿಕ್ಕೆ. ಅಲ್ಲಿ ಸಹಜ ಒಕ್ಕಲಿಗರೆಲ್ಲ ಅವ್ರ ದೊಡ್ಡ ಹೆಸರು ಗೌಡ ಅತ್ತೈತಿ, ಅವ್ರು ಗೌಡ ತಿಟ್ಕೋತೆ ಬಂದಿರ್ತಾರ. ಇಲ್ಲಿ ಯಾವಾಗ ಆ ಪರಂಪರೆ ಚಾಲು ಆಯ್ತು ನನಗೆ ಗೊತ್ತಿಲ್ಲ. ಹುಟ್ಟದಾಗೆ ಮಲ್ಲನ್ ಗೌಡ ಅತ್ತಿಡ್ತಾರ, ಬಸನಗೌಡ ಅತ್ತಿಟ್ಟಿರ್ತಾರ. ಆದ್ರೆ ನಮಗ ನಮ್ಮ ಹೆಸರ್ಲೇ ಮಂದಿ ಮ್ಯಾಲೆ ದೌರ್ಜನ್ಯ ಆಗಲಿಕ್ಕೆ ಅನುಕೂಲ ಆಗಬೇಕು ಅನ್ನುವಂಥ ಒಂದು ಮನೋವೃತ್ತಿ ನಮ್ಮ ಮನ್ಯಾಗಿಲ್ಲ.
ನಮ್ಮ ಅಜ್ಜ ನಮ್ಮ ತಂದೆಯವ್ರಿಗೆ ಸಿದ್ರ ಶಿವಾನಂದ್ ಅಂತ ಹೆಸರಿಟ್ರು, ನಮ್ಮ ನನ್ನ ಮಕ್ಕಾಗ ಸಂಯುಕ್ತ ಅತ್ತಿಟ್ರು, ನನಗೆ ಸತ್ಯಜೀತ್ ಅತ್ತಿಟ್ಟಾರ. ಖುಷ್ ಅದೀವಿ ನಾವು. ಏನು ಕಲಿಸ್ತಾರ ನಮ್ಮ ಮನ್ಯಾಗ, ನಿಮ್ಮ ಹೆಸರ್ಲಿಂದ ನೀವು ಗೆದ್ದು ಬರೋದಿಲ್ಲ, ನೀವು ಮಾಡುವಂಥ ಕೃತಿ, ನೀವು ಮಾಡುವಂಥ ಕಾಯಕದಿಂದ ಜನ ನಿಮಗೆ ಗುರುತಿಸಿ ಆರಿಸ್ ತೊಗೊಂಬರ್ತಾರೆ. ಸತತವಾಗಿ ಮೂವತ್ತು ವರ್ಷ ನಮ್ಮ ತಂದೆಯವರಿಗೆ ಈ ಜಿಲ್ಲೆಯ ಜನ ಯಾವುದೇ ತಾಲೂಕಿಗೆ ಹೋದ್ರೂ, ಯಾವುದೇ ಪಕ್ಷದಿಂದ ಹೋದ್ರೂ ಅವರಿಗೆ ಮನಸ್ದಾಗ ಇಟ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಮೆರೆಸ್ಯಾರ, ತಲೆ ಮೇಲೆ ಹೊತ್ಕೊಂಡು ಮೆರೆಸ್ಯಾರ ಇಷ್ಟು ವರ್ಷ. ಅದಕ್ಕೆ ನಾವು ಸದಾ ಈ ಜಿಲ್ಲೆಗೆ ಚಿರಋಣಿ ಆಗಿರ್ತೀವಿ ಅಂತಕ್ಕಂಥ ಮಾತು ಹೇಳ್ಬೇಕಾಗ್ತೈತಿ. ಆ ಒಂದು ಸಣ್ಣ ಮಾತು ಅವರಿಂದ ಬರಬಾರ್ದಾಗಿತ್ತು, ಅವ್ರು ಆಡಬಾರ್ದಾಗಿತ್ತು, ಆಡ್ಯಾರ. ಆದ್ರೆ ಅದರ್ಲಿಂದ ನಾವು ಕೆಟ್ಟ ಅನ್ಸ್ಕೋತೀವಿ ಅಂತ ಅವ್ರು ಅನ್ಕೊಂಡಿದ್ರೆ ನಾವು ಹೊಟ್ಟೆ ಕೆಟ್ಟ ಅನ್ಸ್ಕೊಳ್ಳೋದಿಲ್ಲ. ನನಗೆ ಅವ್ರ ಮೇಲೆ ಕೆಟ್ಟ ಅನ್ನಿಸ್ತೈತಿ, ಇಷ್ಟು ತುಚ್ಛ ವಿಚಾರ ಇವರಲ್ಲಿ ಐತಲ್ಲಪ್ಪ ಅನ್ನುವಂಥ ಒಂದು ಭಾವನೆ ನನಗೈತಿ ಅಂತಕ್ಕಂಥ ಮಾತಾಡಿ, ಮತ್ತು ಕೊನೆಯದಾಗಿ ಒಂದೇ ಮಾತು ಹೇಳಿ ಮುಗಿಸ್ಬಿಡ್ತೀನಿ. ಇವತ್ತ ರಾಜಕೀಯ ಪರಿಸ್ಥಿತಿಗಳು, ಸಂದರ್ಭಗಳು ಎಂಥವು ಅದಾವಪ್ಪ ಅಂದ್ರೆ, ಬಹುತೇಕ ರಾಜಕಾರಣಿಗಳು ಪಾರ್ಟಿ ಅಧ್ಯಕ್ಷರಾಗಬೇಕು, ಮಂತ್ರಿಗಳಾಗಬೇಕು, ಮುಖ್ಯಮಂತ್ರಿಗಳಾಗಬೇಕು ಅನ್ನುವಂಥ ಒಂದು ಭಾವನೆಯಲ್ಲಿರ್ತಾರೆ. ಹೆಚ್ಚಾನೆಚ್ಚು ನಾನು ನೋಡಿದಷ್ಟು ಎಲ್ಲ ರಾಜಕಾರಣಿಗಳು ಏನ್ರಿ ಆಗಬೇಕು ಅಂತಕ್ಕಂಥ ಒಂದು ಹೋರಾಟದಾಗಿದ್ದಾಗ ಎಲ್ಲಿ ನನ್ನ ನನ್ನ ಮತ್ತು ನನ್ನ ಮತಕ್ಷೇತ್ರದ ಸ್ವಾಭಿಮಾನಕ್ಕೆ ಧಕ್ಕೆ ಬತ್ತಲ್ಲಪ್ಪ ಅಂತ ಹೇಳಿ ಒಬ್ಬ ಮಂತ್ರಿ ಹೋಗಿ ರಾಜೀನಾಮೆ ಕೊಡ್ಲಿಕ್ಕೆ ತಯಾರದಾರ ನಮ್ಮ ತಂದೆಯವರು ಅನ್ನೋದ್ರೊಳಗೆ ನನಗೆ ಭಾಳ ಅಂದ್ರೆ ಭಾಳ ಸಂತೋಷ ಐತಿ, ಹೆಮ್ಮೆ ಐತಿ. ಈ ಕಾರಣದಿಂದ ಅವರ ಅವರು ಜನರ ಮನಸ್ಸಾಗ ಅಚ್ಚರಿಯಾಗಿ ಉಳಿತಾರ ಅಂತಕ್ಕಂಥ ಮಾತನ್ನು ಹೇಳಿ ಎರಡು ಮಾತುಗಳನ್ನು ಮುಗಿಸ್ಲಿಕ್ಕತ್ತೇನೆ.
ಸರ್, ಕಳೆದ ಚುನಾವಣೆ.
ಮತ್ತು ನಾವು ಹಿಂದೂ ಧರ್ಮ ಅಂತೂ ಪಾಲಿಸ್ತೀವಿ. ನಾವೊಂದು ಹುಟ್ಟಿದಾಗ ನಂದು ರೋಹಿಣಿ ನಕ್ಷತ್ರ, ವೃಷಭ ರಾಶಿ ಅಂತ ಹೇಳ್ತಾರೆ. ಅವ್ರು ಹುಟ್ಟಿದಾಗ ಗಜಕೇಸರಿ ಯೋಗ ನಡೆದಿತ್ತು, ಹೇಳ್ಯಾರ ಗಜಕೇಸರಿ ಯೋಗ ಇತ್ತಂತ ಹೇಳಿ. ಅವ್ರಿಗೆ ಇಂಥದ್ದೆಲ್ಲ ಕೊಂಕ ಚಾಷ್ಟಿ ಮಾಡೋದ್ರೊಳಗೆ ಮಜಾ ಬರ್ತಿತ್ತಪ್ಪ ಅಂದ್ರೆ ನಾವೇನೂ ಮಾಡ್ಲಿಕ್ಕಾಗಲ್ಲ. ಅವ್ರ ವಯಸ್ಸು ತಕ್ಕಂತ ಅವ್ರು ನಡ್ಕೊಂಡು ಹೋದ್ರೆ ಇನ್ನೂ ಸೂಕ್ತ ಅಂತ ಹೇಳಿ ನನಗೆ ಅನಿಸ್ತೈತಿ.